ಕೃಷ್ಣಂ ವಂದೇ ಜಗದ್ಗುರುಂ. ಇವತ್ತು ನಾವು ಎಂಥ ಭಯಂಕರವಾದ ಕಲಿಯುಗದಲ್ಲಿದ್ದೀವಿ ಅಂದರೆ ಎಲ್ಲ ಕಡೆ ಪೊಲ್ಯೂಷನ್, ಪೊಲ್ಯೂಷನ್, ಪೊಲ್ಯೂಷನ್. ಬರೀ ನಾವು ತಿನ್ನೋ ಆಹಾರ ಪದಾರ್ಥಗಳಲ್ಲಿ ಮಾತ್ರ ಅಲ್ಲ, ಒಂದು ಶುದ್ಧವಾದ ಜ್ಞಾನವನ್ನು ಕೂಡ ಇವತ್ತು ನಮಗೆ ಪಡೀಲಿಕ್ಕಾಗ್ತಾ ಇಲ್ಲ. ಯಾವುದಾದ್ರೂ ಒಂದು ವಿಷಯವನ್ನು ಸರಿಯಾಗಿ ತಿಳ್ಕೊಳ್ಳೋಣ ಅಂತ ಅಂದರೆ ಮೊದಲನೇದಾಗಿ ಸರಿಯಾದ ಗುರುಗಳು ಸಿಗೋದಿಲ್ಲ. ಹಾಗೆ ಮಾಹಿತಿಗಳನ್ನು ಪಡಿಲಿಕ್ಕೆ ಅಂತ ಪುಸ್ತಕವನ್ನು ಅಥವಾ ಇವತ್ತಂತೂ ಆನ್ಲೈನಲ್ಲಿ ಯೂಟ್ಯೂಬ್, ಗೂಗಲ್ ಈ ಥರ ನಾವು ಹುಡುಕಿದ್ರೆ ನಮಗೆ ತಪ್ಪಾದ ಮಾಹಿತಿಗಳು ಸಿಗೋದೇ ತುಂಬ ಹೆಚ್ಚಾಗಿದೆ. ಹಾಗಾಗಿ ಅನೇಕರ ಅಪೇಕ್ಷೆಯಂತೆ ಇವತ್ತು ಶುದ್ಧವಾಗಿ ನಾವು ಗರುಡ ಪುರಾಣದಲ್ಲಿ ವೇದವ್ಯಾಸ ದೇವರು ಏನು ಹೇಳಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಇವತ್ತು ದೊಡ್ಡ ಒಂದು ಸಮಸ್ಯೆ ಅಂದರೆ ನಮಗೆ ಎಲ್ಲರಿಗೂ ಇರುವ ಒಂದು ದೊಡ್ಡ ಭ್ರಾಂತಿ. ಮೊದಲು ನಾವು ಈ ಭ್ರಾಂತಿಯಿಂದ ಹೊರಗಡೆ ಬರಬೇಕು. ನೀವು ಎಲ್ಲೇ ನೋಡಿ ಗರುಡ ಪುರಾಣನ, ಅಯ್ಯೋ ಬದುಕಿದಾಗ ಅದನ್ನು ಕೇಳ್ಬೋದಾ ಅನ್ನುವ ಒಂದು ತಪ್ಪು ಕಲ್ಪನೆ ಇದೆ. ವಾಸ್ತವಿಕವಾಗಿ ಬದುಕಿದಾಗಲೇ ಇದನ್ನು ನಾವು ಅವಶ್ಯವಾಗಿ ಕೇಳಬೇಕು. ಯಾಕೆ ಅಂತಂದರೆ ನಾವು ಮರಣವನ್ನು ಹೊಂದಿದ ಮೇಲೆ ನಮ್ಮ ಹೆಸರಲ್ಲಿ ನಮ್ಮ ಮಕ್ಕಳು ಕೇಳಿದ್ರೆ ಅವ್ರಿಗದು ಪ್ರಯೋಜನ ಆಗುತ್ತೆ ಹೊರತು ನಮಗೆ ಪ್ರಯೋಜನ ಆಗಲ್ಲ. ಹಾಗಾಗಿ ನಾವು ಹೇಗೆ ಬದುಕಬೇಕು ಅನ್ನುವುದನ್ನು ವೇದವ್ಯಾಸ ದೇವರು ಗರುಡ ಪುರಾಣದಲ್ಲಿ ಹೇಳಿದ್ದಾರೆ. ಒಂದೊಂದು ಶ್ಲೋಕವೂ ಒಂದೊಂದು ಮಾತು ಕೂಡ ತುಂಬ ಅದ್ಭುತ. ನಾವು ಗರುಡ ಪುರಾಣವನ್ನು ನೋಡ್ತಾ ಹೋದರೆ ರೋಮಾಂಚನ ಆಗುತ್ತೆ. ಇಂತಹ ಗರುಡ ಪುರಾಣ ಮೂಲಭೂತವಾಗಿ ಇರುವಂತಹದ್ದು ಸಂಸ್ಕೃತ ಭಾಷೆಯಲ್ಲಿ. ಹಾಗಾಗಿ ಆ ಸಂಸ್ಕೃತದಲ್ಲಿ ಇರುವಂತಹ ಪುರಾಣದ ಪ್ರಧಾನವಾದ ಅಂಶಗಳನ್ನು ನಾನು ಯಥಾಶಕ್ತಿಯಾಗಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ. ಈ ಗರುಡ ಪುರಾಣ ತುಂಬ ವಿಸ್ತಾರವಾಗಿರುವಂತಹದ್ದು. ಅದರಲ್ಲಿ ಬ್ರಹ್ಮಕಾಂಡ, ಪ್ರೇತಕಾಂಡ ಅಂತ ಅನೇಕ ಕಾಂಡಗಳಿವೆ. ಪ್ರಧಾನವಾಗಿ ಈಗ ನಾವು ನೋಡ್ತಾ ಇರುವಂತಹದ್ದು ಪ್ರೇತಕಾಂಡ. ಈ ಪ್ರೇತಕಾಂಡದಲ್ಲಿ ಆರಂಭದಲ್ಲಿ ಒಂದು ಅದ್ಭುತವಾದ ಸಂಗತಿಯನ್ನು ಹೇಳ್ತಾರೆ. ನಾವು ಸಾಮಾನ್ಯ ಒಂದು ಶಬ್ದ ಕೇಳಿರ್ತೀವಿ, ಕಲ್ಪವೃಕ್ಷ, ಕಾಮಧೇನು ಅಂತ. ಕಲ್ಪವೃಕ್ಷ ಅಂತಂದರೆ ಆ ಮರದ ಕೆಳಗಡೆ ಹೋಗಿ ನಾವೇನು ಬಯಸ್ತೀವೋ ಆ ಬಯಸಿದ್ದೆಲ್ಲವನ್ನೂ ಕೂಡ ಆ ಕಲ್ಪವೃಕ್ಷ ಕೊಡುತ್ತೆ ಅಂತ. ವಾಸ್ತವಿಕವಾಗಿ ಪುರಾಣವನ್ನು ನೋಡಿದಾಗಿ ಗೊತ್ತಾಗುತ್ತೆ ಆ ಕಲ್ಪವೃಕ್ಷ ಅಂದರೆ ಯಾರು ಅಂತ. ಕಲ್ಪವೃಕ್ಷ ಅಂದರೆ ಯಾವುದೋ ಒಂದು ಮರ ಅಲ್ಲ, ಸಾಕ್ಷಾತ್ ಮಹಾವಿಷ್ಣು, ಸರ್ವೋತ್ತಮನಾದಂತಹ ಮಹಾವಿಷ್ಣುವೇ ಕಲ್ಪವೃಕ್ಷದ ಸ್ಥಾನದಲ್ಲಿ ಇದ್ದಾನೆ ಅಂತ ತುಂಬ ಅದ್ಭುತವಾಗಿ ಪುರಾಣ ಹೇಳುತ್ತೆ. ಹಾಗಾದ್ರೆ ಒಂದು ಮರ ಅಂತ ಅಂದರೆ ಅದಕ್ಕೆ ಬೇರು, ಕಾಂಡ, ಗೆಲ್ಲುಗಳು, ಹೂವು, ಹಣ್ಣು ಎಲ್ಲ ಇರುತ್ತೆ. ಹಾಗೆ ಈ ಮರದಲ್ಲಿ ಬೇರು ಯಾವುದು ಅಂತ ಅಂದರೆ ಧರ್ಮ ದೃಢಬದ್ಧ ಮೂಲಃ ಅಂತ ಪುರಾಣ ಹೇಳುತ್ತೆ. ಧರ್ಮವೇ ಈ ವೃಕ್ಷದ ತಾಯಿ ಬೇರು. ಹಾಗೆ ವೇದಸ್ಕಂಧ ಪುರಾಣ ಶಾಖಾಢ್ಯ ಅಂತ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅನ್ನುವ 4 ವೇದಗಳೇ ಈ ಮರದ ಕಾಂಡ. ಗೆಲ್ಲುಗಳು ಯಾವುದು ಅಂತಂದರೆ ಪುರಾಣಗಳು. ಈ ಎಲ್ಲ ಶಾಸ್ತ್ರಗಳಿಂದ ಬರುವಂತಹ ಜ್ಞಾನ ಏನಿದೆ, ಶುದ್ಧವಾದಂತಹ ಜ್ಞಾನ, ಆ ಜ್ಞಾನವೇ ಹೂವು. ಹಣ್ಣು ಯಾವುದು ಅಂತಂದರೆ ಈ ಜ್ಞಾನವನ್ನು ಪಡೆದು ಭಗವಂತನ ಅನುಗ್ರಹವನ್ನು ಪಡೆದಾಗ ನಮಗೇನು ಈ ಸಂಸಾರದಿಂದ ಶಾಶ್ವತವಾದ ಮುಕ್ತಿ ಸಿಗುತ್ತೆ, ಮೋಕ್ಷ ಸಿಗುತ್ತೆ, ಅನಂತವಾದ ಸುಖವನ್ನು ನಾವು ಅನುಭವಿಸ್ತೀವಿ. ಆ ಮೋಕ್ಷವೇ ಈ ವೃಕ್ಷದ ಹಣ್ಣು ಅಂತ ಹೇಳ್ತಾರೆ. ಇಷ್ಟು ಸುಂದರವಾಗಿ ಹೇಳ್ತಾ ನಮಗೆ ನಮ್ಮ ಜೀವನದ ಗುರಿ ಏನಾಗಬೇಕು ಅನ್ನುವ ಒಂದು ಅದ್ಭುತವಾದ ಪರಿಕಲ್ಪನೆಯನ್ನು ಕೊಟ್ಟು ಬಿಡುತ್ತಾರೆ. ಭಗವಂತ ನಮಗೆ ಈ ದೇಹವನ್ನು ಕೊಟ್ಟಿರುವಂತಹದ್ದು ಅವನನ್ನು ಚೆನ್ನಾಗಿ ತಿಳಿದು ಅನನ್ಯವಾಗಿ ದೇವರಲ್ಲಿ ಭಕ್ತಿಯನ್ನು ಮಾಡುತ್ತಾ ಯಾರು ಪ್ರಾಮಾಣಿಕವಾಗಿ ಬದುಕ್ತಾನಲ್ಲ ಅವನು ಮಾತ್ರ ಶಾಶ್ವತವಾದ ಸುಖವನ್ನು ಪಡಿಲಿಕ್ಕೆ ಸಾಧ್ಯ ಅಂತ. ಹಾಗಾದರೆ ಅದಕ್ಕೇನು ಮಾಡಬೇಕು ಅಂತ ಅಂದರೆ ಮುಂದೆ ತುಂಬ ಅದ್ಭುತವಾಗಿ ಹೇಳ್ತಾರೆ. ಜ್ಞಾನವನ್ನು ಪಡಿಬೇಕು ಅಂತಂದರೆ ಮನುಷ್ಯ ದೇಹವನ್ನು ಪಡಿಬೇಕು. ಆ ಮನುಷ್ಯ ದೇಹವನ್ನು ಪಡೆದ ಮೇಲೂ ಕೂಡ ಯಾವ ಪ್ರದೇಶದಲ್ಲಿ ನಾವು ಸಾಧನೆ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಅಂತ ಪುರಾಣದ ಆರಂಭದಲ್ಲಿ ಒಂದು ತುಂಬ ರೋಚಕವಾದ ಸಂಗತಿಯನ್ನ ವ್ಯಾಸರು ತಿಳಿಸ್ತಾರೆ. ಗಾಯಂತಿ ದೇವಾಃ ಕಿಲ ಗೀತಕಾನಿ ಧನ್ಯಾಸ್ತು ಯೇ ಭಾರತ ಭೂಮಿ ಭಾಗೆ ಸ್ವರ್ಗಾಪವರ್ಗಸ್ಯ ಫಲಾರ್ಜನಾಯ ಭವಂತಿ ಭೂಯಃ ಪುರುಷಃ ಸುರಸ್ವಾತ್. ಅಬ್ಬ, ಎಷ್ಟು ಅದ್ಭುತವಾದ ಮಾತು ಅಂದರೆ, ದೇವತೆಗಳು ಕೊಂಡಾಡ್ತಾರಂತೆ. ಯಾರನ್ನ ಕೊಂಡಾಡ್ತಾರೆ ಅಂದರೆ, ಯಾರು ಈ ಪವಿತ್ರವಾದ ಭಾರತ ಭೂಮಿಯಲ್ಲಿ ಜನಿಸಿದ್ದಾರೋ, ಈ ನೆಲದಲ್ಲಿ ಯಾರು ಬಾಳಿ ಬದುಕ್ತಾ ಇದ್ದಾರೋ ಅಂತಹ ಮನುಷ್ಯರನ್ನು ನೋಡಿ ದೇವತೆಗಳು ಕೊಂಡಾಡ್ತಾರಂತೆ. ನಿಜವಾಗ್ಲೂ ಅವನು ಪುಣ್ಯವಂತ ಅಪ್ಪ. ಯಾಕೆ ಅಂತ ಅಂದರೆ, ಸಾಧನೆಯನ್ನು ಮಾಡಿ ಭಗವಂತನ ಅನುಗ್ರಹವನ್ನು ಪಡಿಬೇಕು, ಮೋಕ್ಷವನ್ನು ಪಡಿಬೇಕು ಅಂತ ಅಂದರೆ ಹೇಳಿ ಮಾಡಿಸಿದ ಜಾಗ ಯಾವುದು, ತುಂಬ ಪವಿತ್ರವಾದ ನೆಲ ಯಾವುದು ಅಂತಂದರೆ ಈ ಪವಿತ್ರವಾದ ಭಾರತ ದೇಶ ಅಂತ ಹೇಳ್ತಾರೆ. ಅಂದರೆ ನಾವು ಬೇರೆ ದೇಶಗಳಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿದ್ರೆ ಹಾಗಾದರೆ ಅದರಿಂದ ಪುಣ್ಯನೇ ಬರಲ್ವಾ ಅಂತ ಪ್ರಶ್ನೆ ಬರ್ಬೋದು. ಬರಲ್ಲ ಅಂತೇನಿಲ್ಲ, ಬಂದೇ ಬರುತ್ತೆ. ಆದರೆ 1,000ದಷ್ಟು ಪುಣ್ಯ ಬರುವ ಜಾಗದಲ್ಲಿ 1 ರೂಪಾಯಿಯಷ್ಟು ಪುಣ್ಯ ಬರುತ್ತೆ ಅಷ್ಟೆ. ಹಾಗಾಗಿ ನಾವು ಆ 1000 ಪಟ್ಟು ಪುಣ್ಯವನ್ನು ಪಡಿಲಿಕ್ಕೆ ಇರುವಂತಹ ಏಕೈಕ ಅವಕಾಶ ಅಂದರೆ ಈ ಪವಿತ್ರವಾದಂತಹ ಭಾರತ ದೇಶ. ಹಾಗಾಗಿ ಇಂತಹ ಭಾರತ ದೇಶದಲ್ಲಿ ಹುಟ್ಟಿದಂತಹ ನಾವು ಯಾವಾಗಲೂ ಕೂಡ ಸಾಧನೆಯಲ್ಲಿ ಆಸಕ್ತರಾಗಿರಬೇಕು ಅಂತ ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ. ಗರುಡ ಪುರಾಣ ಅಂತ ಹೇಳಿದ್ರೆ ಸಾಕ್ಷಾತ್ ಗರುಡ ಕೃಷ್ಣನಲ್ಲಿ ಪ್ರಶ್ನೆಯನ್ನು ಮಾಡಿ ಕೃಷ್ಣನಿಂದ ತತ್ವಜ್ಞಾನವನ್ನು ಪಡೆಯೋದು. ನಾವು ಹೇಗೆ ಭಗವದ್ಗೀತೆಯಲ್ಲಿ ಅರ್ಜುನ ಕೃಷ್ಣನಲ್ಲಿ ಪ್ರಶ್ನೆಯನ್ನು ಮಾಡಿ ಕೃಷ್ಣನಿಂದ ಉಪದೇಶವನ್ನು ಪಡೀತಾನೋ ಹಾಗೆ ಗರುಡ ಪುರಾಣ ಅಂತ ಅಂದರೆ ಗರುಡ ಕೃಷ್ಣನಲ್ಲಿ ನಮ್ಮೆಲ್ಲರ ಪರವಾಗಿ ನಮಗೆ ಬರಬಹುದಾದಂತಹ ಪ್ರಶ್ನೆಯನ್ನು ಸ್ವತಃ ತಾನು ಮಾಡಿ ಕೃಷ್ಣನಿಂದ ಉತ್ತರವನ್ನು ಪಡಿತಾನೆ. ಹಾಗಾಗಿ ಸಾಕ್ಷಾತ್ ಕೃಷ್ಣ ಪರಮಾತ್ಮನೇ ಕೊಡುವಂತಹ ಉತ್ತರಗಳು. ಹಾಗಾಗಿ ಮುಂದೆ ನಾನೇನೇನು ಹೇಳ್ತೀನಿ ಅದು ಯಾವುದೂ ಕೂಡ ನನ್ನ ಸ್ವಂತವಾದ ಮಾತುಗಳಲ್ಲ, ಅದು ಸಾಕ್ಷಾತ್ ಕೃಷ್ಣ ಪರಮಾತ್ಮನ ಮಾತುಗಳು. ಹಾಗಾಗಿ ಅವನ ಮಾತಿನ ಮೇಲೆ 100ಕ್ಕೆ 100 ದೃಢವಾದ ವಿಶ್ವಾಸವನ್ನು ಇಟ್ಟು ನಾವು ಹಾಗೆ ಬದುಕಿದೆವು ಅಂತ ಆದರೆ ನಾವು ಬಯಸಿದ ಫಲವನ್ನು ಪಡೆಯೋದ್ರಲ್ಲಿ ಯಾವುದೇ ಸಂಶಯ ಇರೋದಿಲ್ಲ. ಗರುಡ ತುಂಬ ಸುಂದರವಾಗಿ ಪ್ರಶ್ನೆಯನ್ನು ಕೇಳ್ತಾನೆ. ಕೃಷ್ಣ, ನಾನು ನಿನ್ನ ಅನುಗ್ರಹದಿಂದ ಎಲ್ಲ ಲೋಕಗಳನ್ನು ಕೂಡ ಸಂಚಾರ ಮಾಡಿಕೊಂಡು ಬಂದಿದ್ದೀನಿ. ಭೂಲೋಕ, ಭುವರ್ಲೋಕ, ಮಹರ್ಲೋಕ, ಜನೋಲೋಕ, ತಪೋಲೋಕ, ಸತ್ಯಲೋಕ ಅಂತ ಮೇಲಿನ 7 ಲೋಕಗಳು, ಅತಲ, ವಿತಲ, ಸುತಳ, ತಳಾತಳ, ಮಹಾತಳ, ರಸಾತಳ, ಪಾತಾಳ ಅಂತ ಕೆಳಗಿನ 7 ಲೋಕಗಳು, ಹೀಗೆ 14 ಲೋಕಗಳನ್ನು ಕೂಡ ಸಂಚಾರ ಮಾಡಿ ಬಂದಿದ್ದೀನಿ. ಆದರೆ ಇದರಲ್ಲಿ ಎಲ್ಲ ಲೋಕಗಳಿಗಿಂತಲೂ ಕೂಡ ಹೆಚ್ಚು ಜೀವರಾಶಿಗಳು ಇರೋದು ಎಲ್ಲಿ ಅಂತಂದರೆ ಈ ಭೂಲೋಕದಲ್ಲಿ. ಇಂತಹ ಜೀವರಾಶಿಗಳು ದೇಹವನ್ನು ಪಡೆದು ಅವರು ಸಾಧನೆಯನ್ನು ಹೇಗೆ ಮಾಡಬೇಕು, ಮತ್ತು ಪ್ರಧಾನವಾಗಿ ಈ ದೇಹ ಜೀವರಿಗೆ ಹೇಗೆ ಬರುತ್ತೆ, ಯಾವ ಯಾವ ಕರ್ಮಗಳನ್ನು ಮಾಡಿದರೆ ಎಂತೆಂತಹ ಶರೀರಗಳು ಬರುತ್ತೆ, ಈ ಜೀವ ದೇಹವನ್ನು ಪಡೆಯೋದಾದರೂ ಯಾಕೆ, ಮತ್ತೆ ಮರಣವನ್ನು ಹೊಂದೋದಾದರೂ ಯಾಕೆ? ಕೆಲವೊಬ್ಬರು ತುಂಬ ಬೇಗ ಮರಣವನ್ನು ಹೊಂದುತ್ತಾರೆ, ಇದಕ್ಕೆಲ್ಲ ಕಾರಣ ಏನು? ಪಾಪ ಮಾಡಿದಂತಹ ಜೀವಿ ಯಮಲೋಕವನ್ನು ಹೊಂದುತ್ತಾನೆ, ಪುಣ್ಯ ಮಾಡಿದಂತಹ ಜೀವಿ ವಿಷ್ಣುಲೋಕವನ್ನು ಹೊಂದುತ್ತಾನೆ ಅಂತ ಶಾಸ್ತ್ರಗಳಲ್ಲಿ ನಾನು ಕೇಳಿದ್ದೀನಿ. ಇದಕ್ಕೆಲ್ಲ ಏನು ಕಾರಣ?
ಹೀಗೆ ಜೀವ ಮರಣವನ್ನು ಹೊಂದಿದ ಬಳಿಕ ಎಲ್ಲಿಗೆ ಹೋಗ್ತಾನೆ, ಈ ಜೀವ ಎಲ್ಲಿಂದ ಬಂದಿದ್ದು, ಮುಂದೆ ಎಲ್ಲಿಗೆ ಹೋಗ್ಲಿಕ್ಕಿದೆ ಅನ್ನುವ ಎಲ್ಲ ರಹಸ್ಯವಾದಂತಹ ಸಂಗತಿಗಳನ್ನು ಗರುಡ ಕೃಷ್ಣನಲ್ಲಿ ಕೇಳಿದಾಗ ಕೃಷ್ಣ ತುಂಬ ಚೆನ್ನಾಗಿ ಹೇಳ್ತಾನೆ. ಗರುಡ, ನೀನು ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ಕೂಡ ನಾನು ಉತ್ತರ ಹೇಳ್ತೀನಿ. ಯಾಕೆ ಅಂದರೆ ನೀನು ನನಗೆ ತುಂಬ ಪ್ರೀತಿ ಪಾತ್ರನಾಗಿದ್ದೀಯಾ ಅಂತ. ಇದು ತುಂಬ ಮುಖ್ಯ. ಯಾವತ್ತೂ ಕೂಡ ಒಬ್ಬ ನಿಜವಾದ ಜ್ಞಾನಿ ತಾನು ಹೃದಯದಿಂದ ಎಲ್ಲ ಉತ್ತರವನ್ನು ಹೇಳಬೇಕು ಅಂತ ಅಂದರೆ ಶಿಷ್ಯನಲ್ಲಿ ಪ್ರೀತಿ ಇರಬೇಕು. ಅಂತಹ ಯೋಗ್ಯನಾದ ಶಿಷ್ಯ ಗುರುವಿನಲ್ಲಿ ಪ್ರಶ್ನೆಯನ್ನು ಕೇಳಿದಾಗ ಮಾತ್ರ ರಹಸ್ಯವಾದ ಸಂಗತಿಗಳನ್ನು ಗುರು ಉಪದೇಶವನ್ನು ಮಾಡುತ್ತಾನೆ. ಸುಮ್ಮನೆ ಯಾರ್ಯಾರೋ ಹೋಗಿ ಗುರುಗಳ ಹತ್ರ ಪ್ರಶ್ನೆಯನ್ನು ಕೇಳಿದ್ರೆ ಅವ್ರಿಗೆ ಮನಸ್ಸು ಬರೋದಿಲ್ಲ. ಯಾಕೆ ಅಂತಂದರೆ ಆ ಶಿಷ್ಯನಲ್ಲಿ ನಿಜವಾಗಿಯೂ ಅಂತಹ ಕಾತರತೆ ಇದೆಯಾ, ಅಂತಹ ಶ್ರದ್ಧೆ ಇದೆಯಾ ಅನ್ನುವುದನ್ನು ಗುರು ವಿಚಾರ ಮಾಡುತ್ತಾನೆ. ಇಲ್ಲಿ ಕೇಳ್ತಾ ಇರೋದು ಸಾಕ್ಷಾತ್ ಗರುಡ. ಹಾಗಾಗಿ ಕೃಷ್ಣ ಸಂತೋಷದಿಂದ ಉತ್ತರವನ್ನು ಕೊಡ್ತಾ ಇದ್ದಾನೆ. ಕೃಷ್ಣ ಆರಂಭದಲ್ಲಿ ಹೇಳುವಂತಹ ಮಾತು, ಪರಸ್ಯ ಯೋಷಿತಂ ಹೃತ್ವ ಬ್ರಹ್ಮಸ್ವಂ ಅಪಹೃತ್ಯ ವೈ ಅರಣ್ಯೇ ನಿರ್ಜನೇ ದೇಶೇ ಭವಂತಿ ಬ್ರಹ್ಮರಾಕ್ಷಸಾಹ. ಯಾರು ಪರಸ್ತ್ರೀಯರನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರೋ, ಪರಸ್ತ್ರೀಯರನ್ನ ಅಪಹಾರ ಮಾಡ್ತಾರೋ, ಹಾಗೆ ಭಗವಂತನ ಜ್ಞಾನಿಗಳ ಸೊತ್ತನ್ನು ಯಾರು ಅಪಹಾರ ಮಾಡ್ತಾರೋ ಅಂತಹ ದುಷ್ಟ ವ್ಯಕ್ತಿಗಳು ನಿರ್ಜನವಾದಂತಹ ಅರಣ್ಯದಲ್ಲಿ ಬ್ರಹ್ಮರಾಕ್ಷಸರಾಗ್ತಾರೆ. ಇದು ಮಹಾಪಾತಕಗಳು. ಯಾವುದೇ ಕಾರಣಕ್ಕೂ ಕೂಡ ಇಂತಹ ಘೋರವಾದ ಪಾಪಗಳನ್ನು ಮನುಷ್ಯ ಮಾಡಲೇ ಕೂಡುದು. ಅಷ್ಟೇ ಅಲ್ಲ, ಯಾರು ರತ್ನಗಳನ್ನು, ಚಿನ್ನವನ್ನು, ಬಂಗಾರವನ್ನು ಅಪಹಾರ ಮಾಡುತ್ತಾನೋ ಅವನು ಹೀನ ಜಾತಿಯಲ್ಲಿ ಹುಟ್ಟುತ್ತಾನೆ. ಹೀನ ಜಾತಿ ಅಂತ ಹೇಳಿದ್ರೆ ಯಾವುದೇ ಅನುಕೂಲಗಳಿರೋದಿಲ್ಲ, ಇಂದ್ರಿಯಗಳ ಗಟ್ಟಿ ಇರೋದಿಲ್ಲ, ಕಣ್ಣು ಸರಿಯಾಗಿ ಕಾಣಲ್ಲ, ಕಿವಿ ಕೇಳಿಸಲ್ಲ, ತುಂಬ ಸುತ್ತ ಪರಿಸರದಲ್ಲಿ ಯಾರೂ ಕೂಡ ಜ್ಞಾನಿಗಳೇ ಇರೋದಿಲ್ಲ. ಹಾಗೆ ಎಲ್ಲೋ ಗುಡ್ಡಗಾಡು ಪ್ರದೇಶದಲ್ಲಿ ಯಾರದೋ ಮಧ್ಯದಲ್ಲಿ ಆ ಭಗವಂತನ ಜ್ಞಾನಕ್ಕೆ ಸ್ವಲ್ಪವೂ ಅವಕಾಶವೇ ಇಲ್ಲದೆ ಇರುವಂತಹ ಭಯಂಕರವಾದ ಸ್ಥಳದಲ್ಲಿ ಹುಟ್ಟಿಬಿಡುತ್ತಾನೆ. ಕೃಷ್ಣ ಇನ್ನೊಂದು ಮಹತ್ವದ ಸಂಗತಿಯನ್ನು ಹೇಳ್ತಾನೆ. ಒಬ್ಬ ಜೀವ ಮರಣಕಾಲದಲ್ಲಿ ಯಾವುದನ್ನ ತುಂಬ ತೀವ್ರವಾಗಿ ಆಲೋಚನೆ ಮಾಡ್ತಾ ಇರುತ್ತಾನೋ ಮತ್ತೆ ಮುಂದಿನ ಜನ್ಮದಲ್ಲಿ ಆ ವಸ್ತುವಿಗೆ ಸಂಬಂಧಪಟ್ಟಂತೆ ಅದರ ಸಂಪರ್ಕದಲ್ಲಿಯೇ ಅವನು ಮತ್ತೆ ಹುಟ್ಟುವಂತೆ ಆಗುತ್ತೆ.
ಹಾಗೆ ಒಬ್ಬ ಜೀವ ಹುಟ್ಟುವಾಗಲೂ ಕೂಡ ಅವನ ತಂದೆ ತಾಯಿಂದಿರು ಯಾವುದನ್ನು ತುಂಬ ಗಾಢವಾಗಿ ಆಲೋಚನೆ ಮಾಡ್ತಾರೆ, ಅದರ ಪ್ರಭಾವ ಆ ಜೀವನ ಮೇಲೆ ಬೀರುತ್ತೆ ಅಂತ ಹೇಳ್ತಾನೆ ಕೃಷ್ಣ. ಇದು ತುಂಬ ಮುಖ್ಯ. ಇವತ್ತು ನಾವು ಗಮನಿಸಬೇಕು, ತಂದೆ ತಾಯಿ ಮಕ್ಕಳನ್ನು ಪಡಿಬೇಕಾದ್ರೆ ಇಬ್ಬರೂ ಕೂಡ ಸಂಪರ್ಕ ಮಾಡಬೇಕಾದ್ರೆ ಅವರ ಮನಸ್ಸು ಏನನ್ನ ಯೋಚನೆ ಮಾಡ್ತಾ ಇರುತ್ತೆ, ಯಾವುದರ ಬಗ್ಗೆ ಅವರು ಆಲೋಚನೆ ಮಾಡ್ತಾ ಇರ್ತಾರೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಅಂತ ಕೃಷ್ಣ ಹೇಳ್ತಾನೆ. ಆಗ ಒಳ್ಳೆಯ ಸಂಗತಿಗಳನ್ನು ಭಗವಂತನ ಬಗ್ಗೆ ಯೋಚನೆಯನ್ನು ಮಾಡ್ತಾ ಗಂಡು ಹೆಣ್ಣು ಸಂಪರ್ಕವನ್ನು ಮಾಡಿದ್ರೆ ಒಳ್ಳೆ ಹರಿಭಕ್ತನಾದ ಜ್ಞಾನಿಯಾದ ಮಗನನ್ನು ಪಡಿಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಆ ಹುಟ್ಟಿದಂತಹ ಜೀವ ತಾನು ಅಂತ್ಯಕಾಲದಲ್ಲಿ ಏನನ್ನ ಚಿಂತನೆ ಮಾಡ್ತಾನೋ ಮುಂದಿನ ಜನ್ಮದಲ್ಲಿ ಅದರ ಜೊತೆಗೆ ಅವನು ಹುಟ್ಟುತ್ತಾನೆ ಅಂತ ನಾವು ಭಾಗವತದಲ್ಲಿ ಕೇಳ್ತೀವಿ ಜಡಭರತನ ಕಥೆ. ಅವನು ಜಿಂಕೆಯನ್ನೇ ಸ್ಮರಣೆ ಮಾಡ್ತಾ ಮಾಡ್ತಾ ಮುಂದಿನ ಜನ್ಮದಲ್ಲಿ ಜಿಂಕೆಯೇ ಆಗಿ ಹುಟ್ಟುತ್ತಾನೆ ಅಂತ. ಹಾಗಾಗಿ ಜೀವನ ಹುಟ್ಟು ಮತ್ತು ಸಾವು ತುಂಬ ಮಹತ್ವಪೂರ್ಣವಾದದ್ದು, ನಾವದನ್ನು ಉದಾಸೀನ ಮಾಡೋ ಹಾಗಿಲ್ಲ. ಹೀಗೆ ಈ ಜೀವ ಸಾವಿರ ಲಕ್ಷ ಕೋಟಿ ಶರೀರಗಳನ್ನು ಪಡಿತಾ ಇದ್ರೂ ಕೂಡ ಜೀವನಿಗೆ ಮಾತ್ರ ನಾಶ ಇಲ್ಲ, ಜೀವ ಶಾಶ್ವತವಾಗಿರ್ತಾನೆ ಅಂತ ಕೃಷ್ಣ ಹೇಳ್ತಾನೆ. ಇಂತಹ ಜೀವರು ಒಟ್ಟು 84 ಲಕ್ಷ ಜೀವರಿದ್ದಾರೆ ಅಂತ ಕೃಷ್ಣ ಹೇಳ್ತಾನೆ. ಮನುಷ್ಯನಾಗಿ ಹುಟ್ಟಿದಂತಹ ಜೀವ ನಾಭಿಯಿಂದ ಮೇಲಿರುವ ರಂಧ್ರಗಳಿಂದ ಅಂತ್ಯಕಾಲದಲ್ಲಿ ಜೀವ ದೇಹದಿಂದ ಹೊರಗೆ ಹೋದ ಅಂತಂದರೆ ಅವನು ಉತ್ತಮ ಗತಿಯನ್ನು ಪಡಿತಾನೆ. ಹಾಗೆ ನಾಭಿಯ ಕೆಳಭಾಗದ ರಂಧ್ರಗಳಿಂದ ಜೀವ ಹೋದ ಅಂದರೆ ಅವನು ನರಕವನ್ನು ಪಡಿತಾನೆ ಅಂತ ಸಾಮಾನ್ಯವಾಗಿ ನಾವು ತಿಳಿಬೋದು ಅಂತ ಹೇಳ್ತಾರೆ. ಹೀಗೆ ಕೊನೆಗೆ ಕೃಷ್ಣ ಒಂದು ಅದ್ಭುತವಾದ ಮಾತನ್ನು ಹೇಳ್ತಾನೆ. ಮೃತ ಸುಖಮವಾಪ್ನೋತಿ ಮಾಯಾಪಾಶೈರ್ನ ಬಧ್ಯತೆ ಪಾಶಬದ್ಧ ನರಸ್ಯೇಹ ವಿಕರ್ಮಾಣಿ ಮನೋಭ್ರಮೇತ್. ಪ್ರತಿಯೊಬ್ಬ ಜೀವನೂ ಕೂಡ ತಾನು ಮಾಡಿದ ಕರ್ಮಕ್ಕೆ ಅನುಗುಣವಾಗಿಯೇ ಸುಖ ಮತ್ತು ದುಃಖಗಳನ್ನು ಪಡೆಯೋದು. ಅದರಲ್ಲೂ ಕೂಡ ಯಾರು ನಾನು, ನನ್ನ ಹೆಂಡತಿ, ನನ್ನ ಮನೆ, ನನ್ನ ಕಾರು, ನನ್ನ ದುಡ್ಡು ಅಂತ ಆ ಒಂದು ಮೋಹದ ಪಾಶದಲ್ಲಿ ಯಾರು ಸಿಲುಕಿರ್ತಾರೋ ಅವರು ಯಾವತ್ತಿಗೂ ಕೂಡ ಅದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದು ವೇಳೆ ಮನುಷ್ಯನಿಗೆ ಕಬ್ಬಿಣದ ಸರಪಳಿಯನ್ನು ಕಟ್ಟಿ ಹಾಕಿಬಿಟ್ರೆ ಹೇಗೋ ಅವನು ಬಿಡಿಸ್ಕೊಂಡು ಬಿಡ್ಬೋದು. ಆದರೆ ಈ ಮೋಹ ಪಾಶದಲ್ಲಿ ಯಾರು ಬದ್ಧರಾಗಿರ್ತಾರೆ ಅವರು ಅದರಿಂದ ಹೊರಗಡೆ ಬರೋದು ತುಂಬ ಕಷ್ಟ ಅಂತ. ಹಾಗಾಗಿ ಇದರ ಕಡೆಗೆ ನಮಗೆ ತುಂಬ ಎಚ್ಚರ ಬೇಕು ಅಂತ ಕೃಷ್ಣ ಹೇಳ್ತಾನೆ. ಇಲ್ಲಿಗೆ ಮೊದಲನೆಯ ಅಧ್ಯಾಯ ಮುಕ್ತಾಯವಾಗುತ್ತೆ. ಮುಂದೆ ಎರಡನೇ ಅಧ್ಯಾಯದಿಂದ ತುಂಬ ಅಪೂರ್ವವಾದ ಸಂಗತಿಗಳನ್ನು ಕೃಷ್ಣ ಗರುಡನಿಗೆ ಹೇಳ್ತಾನೆ. ಅದನ್ನೆಲ್ಲ ನಾವು ಮತ್ತೆ ಮುಂದಿನ ಭಾಗದಲ್ಲಿ ನೋಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.